Hello friends, welcome back to NetraSiddu vlog. ನಿಮ್ಮ ಮನೆಯೊಳಗೆ ಕೋಕೋನಟ್ ಶೆಲ್ಸ್ ಇದ್ರ, ಅಂದ್ರೆ ಕೊಬ್ಬರಿ ಬಟ್ಲ ಉಳ್ದಿರ್ತಾವಲ್ಲ, ಅದರಿಂದ ನೀವು ಈ ಥರ ಕ್ಯೂಟಾಗಿ ಪ್ಲ್ಯಾಂಟರ್ನ ಹೆಂಗೆ ಮಾಡ್ಕೊಳ್ಳೋದು ಅಂತ ನಾನಿವತ್ತು ತೋರಿಸ್ತೀನಿ.
ಫ್ರೆಂಡ್ಸ್, ಕೊಕೊನಟ್ ಶೆಲ್ಸ್ ಪ್ಲಾಂಟರ್ಗೆ ಏನೇನು ಬೇಕಾಗುತ್ತಾ ಅಂದ್ರೆ ಪೇಂಟ್ ಬೇಕಾಗುತ್ತಾ, next coconut shells, next glue gun ಬೇಕು ಅದನ್ನು ಅಂಟಿಸಾಕ. ನೆಕ್ಸ್ಟು ನಾನಿಲ್ಲೇ ಒಂದು ಕಾರ್ಡ್ಬೋರ್ಡ್ ರೋಲ್ ಇರುತ್ತಲ್ಲ, ಅದರದ್ದು ಒಂದು ಸಣ್ಣ ಪೀಸ್ ಇಷ್ಟು ಕಟ್ ಮಾಡ್ಕೊಂಡೀನಿ, ಬೇಕಾಗುತ್ತೆ. ನೆಕ್ಸ್ಟು ಸ್ಯಾಂಡ್ ಪೇಪರು ಇಷ್ಟು ಬೇಕು. ಈಗ ಹೆಂಗಂತ ನಾನು ತೋರಿಸ್ತೀನಿ. ನೆಕ್ಸ್ಟು ಕೊಕೊನಟ್ ಶೆಲ್ ಇರುತ್ತಲ್ಲ, ಅದನ್ನು ಸ್ಯಾಂಡ್ ಪೇಪರಿಂದ ಕ್ಲೀನ್ ಮಾಡ್ಕೊಂಡ್ಬಿಡೋನು. ಅಂದರೆ ನೀವು ಪೇಂಟ್ ಮಾಡಬೇಕಾದ್ರೆ ಈಸಿ ಆಗುತ್ತಾ, ಪೇಂಟನ್ನು ನೀಟಾಗಿ ಕುಂದ್ರುತ್ತ. ಈ ಥರ ಎಲ್ಲ ಕಡೆ ಸ್ಯಾಂಡ್ ಪೇಪರಿಂದ ಕೊಕೊನಟ್ ಶೆಲ್ನ ಕ್ಲೀನ್ ಮಾಡ್ಕೋಬೇಕು. ಇವೆಲ್ಲಾನು ಸ್ಯಾಂಡ್ ಪೇಪರಿಂದ ಕ್ಲೀನ್ ಮಾಡ್ಕೊಂಡಿನಿ ನೋಡ್ರಿ. ಗ್ಲೂ ಗನ್ನಿಂದ ಈ ಥರ ಕಾರ್ಡ್ಬೋರ್ಡ್ ರೋಲ್ ಇತ್ತಲ್ಲ, ಇದನ್ನಿಟ್ಟು ಒಂದಕ್ಕೆ ಅಂಟಿಸ್ಕೊಂಡಿನಿ, ಒಂದಕ್ಕೆ ಡೈರೆಕ್ಟ್ ಈ ಥರ ಹಿಂಗೆ ಅಂಟಿಸ್ಕೊಂಡಿನಿ, ಎರಡು ಈ ಥರ ಹಿಂಗೆ ಕಾಣ್ಬೇಕು ಹಿಂಗೆ ಆ ಥರ ನಾನು ಅಂಟಿಸೀನಿ. ಈಗ ಇದಕ್ಕೆ ಪೇಂಟ್ ಮಾಡೋನು. ಫ್ರೆಂಡ್ಸ್ ನೋಡ್ರಿ, ನಾನು ಪೆನ್ಸಿಲಿಂದ ಈ ಥರ ಫೇಸ್ನ ಡ್ರಾ ಮಾಡ್ಕೊಂಡೀನಿ. ಈ ಫೇಸಿಗೆ ಈಗ ನಾನು ಸ್ಕಿನ್ ಕಲರ್ ಪೇಂಟ್ ಮಾಡ್ತೀನಿ. ನೀವು ಇಷ್ಟು ಪಾರ್ಟ್ನ ಇಲ್ಲೇ ನಾನು ಹೇರ್ ಅಂತಂದು ಬ್ಲ್ಯಾಕ್ ಮಾಡಬೇಕು ಅಂತಂದು ಬಿಟ್ಟೀನಿ. ಅದನ್ನು ಬಿಟ್ಟು ಉಳ್ಕೆದ ಕಡೆ ಎಲ್ಲ ನಾನು ಸ್ಕಿನ್ ಕಲರ್ನ ಅಪ್ಲೈ ಮಾಡ್ತೀನಿ. ಫ್ರೆಂಡ್ಸ್ ನೋಡ್ರಿ, ನಾನು ಈ ಥರ ಎರಡಕ್ಕೂ ಫೇಸ್ ಥರ ಮಾಡ್ಕೊಂಡೀನಿ. ಈಗ ಇಲ್ಲಿ ಈ ಪ್ಲೇಸ್ ಏನು ಬಿಟ್ಟಿನಲ್ಲ ನಾನು, ಇಲ್ಲೇ ಬ್ಲ್ಯಾಕ್ ಕಲರ್ ಮಾಡ್ತೀನಿ. ಹೇರ್ ಕಂಡಂಗೆ ಆಗಬೇಕು, ಅದಕ್ಕೆ ನಾನಿಲ್ಲೇ ಬ್ಲ್ಯಾಕ್ ಮಾಡ್ತೀನಿ. ನೀಟಾಗಿ ಅದು ಹೇರ್ ಥರ ಕಾಣಬೇಕು, ಹಂಗೆ ಪೇಂಟ್ ಮಾಡಬೇಕು. ಇಲ್ಲಿ ಬ್ಯಾಕ್ ಸೈಡನ್ನು ನೀವು ಪೂರ್ತಿ ಬ್ಲ್ಯಾಕ್ ಮಾಡ್ಕೊಂಬಿಡ್ರಿ. ಈಗ ಫೇಸ್ ಎಲ್ಲ ಆಗೈತಿ, ಫೇಸಿಗೆ ಸ್ಕಿನ್ ಕಲರ್ ಕೊಟ್ಟೀನಿ, ಮತ್ತು ಹೆಡ್ ಅಂದ್ರೆ ಹೇರ್ಗೆಲ್ಲ ಬ್ಲ್ಯಾಕ್ ಮಾಡೀನಿ ನೋಡ್ರಿ. ಬ್ಯಾಕ್ ಸೈಡನ್ನು ಫುಲ್ ಬ್ಲ್ಯಾಕ್ ಮಾಡೀನಿ. ಈಗ ನಾನು ಈ ಡ್ರೆಸ್ಗೆಲ್ಲ ಯೆಲ್ಲೋ ಕಲರ್ ಮಾಡ್ತೀನಿ. ಮತ್ತು ಇದನ್ನ ಹಾಕೊಂಡಿದ್ನಲ್ಲ ಕಾರ್ಡ್ಬೋರ್ಡ್ ರೋಲು, ಅದಕ್ಕೂ ಯೆಲ್ಲೋ ಕಲರ್ ಮಾಡ್ತೀನಿ. ಈ ಥರ ಇದು ಫುಲ್ಲು ಡ್ರೆಸ್ ಯೆಲ್ಲೋ ಕಲರ್ ಮಾಡ್ತೀನಿ.
ನಿಮ್ಗೆ ಇಷ್ಟ ಬಂದಿದ್ದ ಕಲರ್ನ ನೀವು ಮಾಡ್ಕೋಬೋದು. ಫ್ರೆಂಡ್ಸ್ ನೋಡ್ರಿ, ಈ ಥರ ನಾನು ಫುಲ್ ಯೆಲ್ಲೋ ಕಲರ್ ಮಾಡ್ಕೊಂಡೀನಿ ಡ್ರೆಸ್. ಈಗ ಇಲ್ಲೇ ಫ್ರಂಟ್ ಏನೈತಲ್ಲ, ಇಲ್ಲೇ ಸ್ಕೈ ಬ್ಲೂ ಮಾಡ್ಕೋತೀನಿ. ನಿಮ್ಮ ಇಷ್ಟ ಬಂದ ಕಲರ್ನ ನೀವು ಹಚ್ಕೋಬೋದು. ನಾನಿಲ್ಲೇ ಯೆಲ್ಲೋ ಮತ್ತು ಬ್ಲೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ನಾನು ಈ ಕಲರ್ ಹಚ್ಚಾಕೊಂತೀನಿ. ಒಂದು ಸಲ ಹಚ್ಚಿರ್ತೀರಲ್ಲ, ಅದು ಡ್ರೈ ಆದಮೇಲೆ ಇನ್ನೊಂದು ಸಲ ಹಚ್ಚಿರಿ, ಕಲರು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈ ಥರ ನೋಡ್ರಿ ಫ್ರೆಂಡ್ಸ್. ಈಗ ಬ್ಲ್ಯಾಕ್ ಕಲರಿಂದ ಈ ಔಟ್ಲೈನ್ ಹಾಕೋನು ಮತ್ತು ಕಣ್ಣು ಮೂಗು ಮಾಡೋನು. ಈ ಥರ ನೋಡ್ರಿ, ಡ್ರೆಸ್ಸಿಗೆ ಔಟ್ಲೈನ್ ಮಾಡಿದ್ರಿ ಅಂದ್ರೆ ಅದು ಹೈಲೈಟಾಗಿ ಕಾಣುತ್ತೆ. ನಾನೀಗ ಇಲ್ಲೇ ಪೆನ್ಸಿಲಿಂದ ಫಸ್ಟ ನಾನು ಕಣ್ಣು ಡ್ರಾ ಮಾಡ್ಕೊಂಡೀನಿ. ಅದ್ರ ಮೇಲೇನೆ ನಾನು ಬ್ಲ್ಯಾಕ್ ಪೇಂಟ್ ಮಾಡ್ತೀನಿ. ಇಷ್ಟ ನಾನು ಇದು ಸ್ವಲ್ಪ ಪ್ಲೇನ್ ಅನ್ಸಾಕುಂತೈತೆ, ಅದಕ್ಕೆ ರೆಡ್ ಕಲರಿಂದ ಅಲ್ಲಲ್ಲಲ್ಲೇ ಒಂದು ಈ ಥರ ಡಾಟ್ ಡಾಟ್ ಮಾಡ್ಕೊತ ಬರ್ತೀನಿ. ಒಂಥರ ಡಿಸೈನ್ ಥರ ಕಾಣತ್ತಲ್ಲ, ಅದಕ್ಕೆ ಹಿಂಗೆ ಮಾಡಾಕೊಂತೀನಿ. ನೋಡ್ರಿ, ಈ ಥರ ಆಯಿತು. ನೆಕ್ಸ್ಟ್ ಈಗ ಇಲ್ಲಿ ಚಿಕ್ಕ ಥರ ಬ್ಲಷ್ ಥರ ನಾವು ರೋಸ್ ಹಚ್ಕೊತೀವಲ್ಲ, ಅದಕ್ಕೆ ಒಂದು ಚಿಕ್ಕದು ಇಷ್ಟು ಈ ಕಡೆ ಈ ಕಡೆ ಇಟ್ಟು ನಾನು ಅದನ್ನ ಸ್ವಲ್ಪ ಬ್ರಷಿಂದ ಇಲ್ಲ ಕೈಯಿಂದ ಇಷ್ಟು ಟಚ್ ಮಾಡ್ತೀನಿ ಈ ಥರ. ಈ ಥರ ನೋಡ್ರಿ, ಎಷ್ಟು ಕ್ಯೂಟಾಗಿ ಕಾಣಕುಂತೈತಿ. ಈಗ ನೆಕ್ಸ್ಟ್ ಇಲ್ಲೇ ಟೈ ಥರ ಮಾಡೋನು, ಬೋ ಥರ ಇಲ್ಲೇ ರೌಂಡಾಗಿ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡ್ರಿ, ನಾನು ಈ ಥರ ಬೋ ಥರ ಮಾಡ್ಕೊಂಡೀನಿ. ಇಲ್ಲೇ ಅಲ್ಲಲ್ಲಲ್ಲೇ ರೆಡ್ ಕಲರಿಂದ ಡಾಟ್ ಮಾಡ್ಕೊಂಡೀನಿ. ಇನ್ನೊಂದಕ್ಕೆ ನಾನು ಈ ಥರ ರೌಂಡ್ ಕಣ್ ಮಾಡೀನಿ ಮತ್ತು ಮೂಗು ಬಾಯಿ ಮಾಡೀನಿ. ಈಗ ಇಲ್ಲೇ ಇದಕ್ಕೆ ಡ್ರೆಸ್ ನಾನು ರೆಡ್ ಕಲರ್ ಮಾಡ್ಕೊತೀನಿ. ನಿಮ್ಗೆ ಯಾವ ಕಲರ್ ಇಷ್ಟನೋ ಆ ಕಲರ್ ಮಾಡ್ಕೋಬೋದು. ನಾನಿಲ್ಲೇ ರೆಡ್ ಮಾಡಾಕುಂತೀನಿ. ಇದು ಇಲ್ಲಿ ಸ್ವಲ್ಪ ಟೈ ಟೈಪ್ ನಾನು ಅದಕ್ಕೆ ಜಾಗ ಬಿಟ್ಟು ಬಾಕಿ ಎಲ್ಲ ರೆಡ್ ಮಾಡ್ಕೋತೀನಿ. ಫ್ರೆಂಡ್ಸ್ ನೋಡಿ, ಡ್ರೆಸ್ಸಿಗೆಲ್ಲ ನಾನು ರೆಡ್ ಮಾಡ್ಕೊಂಡೀನಿ. ಇಲ್ಲೇ ಟೈ ಟೈಪ್ ಏನು ಬಿಟ್ಟಿನಲ್ಲ ನಾನು ಇಲ್ಲೀಗ ವೈಟ್ ಮಾಡ್ಕೋತೀನಿ. ನೋಡ್ರಿ, ಈ ಥರ ವೈಟ್ ಮಾಡ್ಕೊಂಡೀನಿ ಟೈ ಥರ. ಈಗ ಇಲ್ಲೇ ರೆಡ್ ಒಳಗೆ ಚಿಕ್ಕ ಚಿಕ್ಕದು ವೈಟ್ ಡಾಟ್ ಇಟ್ಕೊಳ್ಳೋನು.
ಫ್ರೆಂಡ್ಸ್, ಇದೀಗ ಕಂಪ್ಲೀಟ್ ಆಗೈತಿ. ನಾನು ಎರಡೂ ಪ್ಲ್ಯಾಂಟ್ ಇಟ್ಟು ತೋರಿಸ್ತೀನಿ ನಿಮ್ಗೆ ಹೆಂಗೆ ಕಾಣತ್ತಂತ. ನೋಡ್ರಿ, ಫೈನಲ್ ಲುಕ್ಕು ಈ ಥರ ಆಗೈತಿ. ನಾನೀಗ ಇದ್ರೊಳಗೆ ಈ ಥರ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ ಇಡ್ತೀನಿ. ನೋಡ್ರಿ ಯಾವ ಥರ ಕಾಣಿಸುತ್ತಂತಂದು.
ಫ್ರೆಂಡ್ಸ್, ನೋಡಿದ್ರಲ್ಲ, ವೇಸ್ಟ್ ಮಟೀರಿಯಲಿಂದ ನೀವು ಈ ಥರ ಕ್ಯೂಟಾಗಿ ಪ್ಲ್ಯಾಂಟರ್ನ ಮನೆಯೊಳಗೆ ಮಾಡ್ಕೋಬಹುದು. ಇದೇ ಥರ ಇನ್ನೂ ಹೆಚ್ಚಿನ DIYಸ್ನ ನೀವು ನೋಡಬೇಕು ಅಂದ್ರೆ ನನ್ನ ಚಾನಲ್ನ ಮರೀದೇನೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಂಗೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲೀಸಿಗೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಬೇಕು. ನನ್ನ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಎಲ್ರಿಗೂ thank you.